ಕಿರುಚಿತ್ರ ನಿರ್ದೇಶಕರಿಗೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಹೌದು, ಸಿನಿಮೊಗೆ shivamogga ಚಿತ್ರ ಸಮಾಜದಿಂದ ರಾಜ್ಯಮಟ್ಟದ ಕಿರುಚಿತ್ರ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ಅಂಬೆಗಾಲು ಆರು ಅಂದ್ರೆ ಇದು ಅಂಬೆಗಾಲು ತಂಡದ ಆರನೇ ಆವೃತ್ತಿಯಾಗಿದೆ. ಒಂದು ಸಣ್ಣ ಸಿನಿಮಾ ಬಹುದೊಡ್ಡ ಕನಸು ಎಂಬ ಅಡಿಬರಹದೊಂದಿಗೆ ಸ್ಪರ್ಧೆಗೆ ಚಾಲನೆ ನೀಡಲಾಗಿದೆ. ಅಂಬೆಗಾಲು ಕಿರುಚಿತ್ರ ಸ್ಪರ್ಧೆಯನ್ನ ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗ್ತಾ ಇದ್ದು ಈ ವರ್ಷವೂ ಕೂಡ ನಡೀತಾ ಇದೆ. ಈ ಕಿರುಚಿತ್ರ ಸ್ಪರ್ಧೆಯಲ್ಲಿ ಶ್ರೇಷ್ಠ ನಟ, ಶ್ರೇಷ್ಠ ನಟಿ, ಶ್ರೇಷ್ಠ ನಿರ್ದೇಶನ, ಶ್ರೇಷ್ಠ ಕತೆ ಚಿತ್ರಕತೆ, ಶ್ರೇಷ್ಠ ಸಂಗೀತ, ಶ್ರೇಷ್ಠ ಛಾಯಾಗ್ರಹಣ, ಶ್ರೇಷ್ಠ ಪೋಷಕ ನಟ, ಶ್ರೇಷ್ಠ ಪೋಷಕ ನಟಿ, ಶ್ರೇಷ್ಠ ಸಂಕಲನ, ಹೀಗೆ ಬೇರೆ ಬೇರೆ ವಿಭಾಗಗಳಲ್ಲಿ ಸ್ಪರ್ಧೆಯನ್ನ ನಡೆಸಲಾಗತ್ತೆ. ಮೇಲ್ಕಂಡ ವಿಭಾಗಗಳಲ್ಲಿ ವಿಜೇತರಿಗೆ ತಲಾ ಐದು ಸಾವಿರ ರೂಪಾಯಿ ನಗದು ಹಾಗೂ ಆಕರ್ಷಕ ಸ್ಮರಣಿಕೆಯನ್ನ ನೀಡಲಾಗ್ತಿದೆ. ಇಲ್ಲಿ ಸಾಕ್ಷ್ಯಚಿತ್ರಗಳು ಹಾಗೂ ಸಂಪೂರ್ಣ ಅನಿಮೇಷನ್ ಚಿತ್ರಗಳಿಗೆ ಅವಕಾಶ ಇರೋದಿಲ್ಲ. ಸ್ಪರ್ಧೆಯ ನಿಯಮಗಳಂತೆ ಈ ಕಿರುಚಿತ್ರವು ಟೈಟಲ್ ಒಳಗೊಂಡಂತೆ ಐದರಿಂದ ಏಳು ನಿಮಿಷದ್ದಾಗಿರ್ಬೇಕು. ಕಿರುಚಿತ್ರ ಸ್ಪರ್ಧೆಗೆ ಪ್ರವೇಶ ಶುಲ್ಕ ಒಂದು ಸಾವಿರ ರೂಪಾಯಿಗಳನ್ನ ನಿಗದಿಪಡಿಸಿದ್ದಾರೆ. ನಿಮ್ಮ ಭರ್ತಿ ಮಾಡಿದ ಅರ್ಜಿಗಳನ್ನ ಸಲ್ಲಿಸೋಕೆ ಕೊನೆಯ ದಿನಾಂಕ ಜುಲೈ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಕಿರುಚಿತ್ರ ಸಲ್ಲಿಕೆಗೆ ಕಡೆಯ ದಿನಾಂಕ ಅಂದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಜುಲೈ ಹದಿನೈದು ಆದ್ರೆ ಕಿರುಚಿತ್ರ ಸಲ್ಲಿಕೆಗೆ ಕಡೆಯ ದಿನಾಂಕ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ನಿಮ್ಮ ಅಂತಿಮಗೊಳಿಸಲಾದ ಕಿರುಚಿತ್ರವನ್ನ ನಾಲ್ಕು ಡಿವಿಡಿ ಅಥವಾ ಪೆನ್ ಡ್ರೈವ್ಗೆ ಹಾಕಿ ಸಲ್ಲಿಸಲು ಸೂಚಿಸಲಾಗಿದೆ. ಗೆದ್ದಂತಹ ಕಿರುಚಿತ್ರಕ್ಕೆ ಅಕ್ಟೋಬರ್ನಲ್ಲಿ ಅದ್ದೂರಿ ಪ್ರಶಸ್ತಿ ಸಮಾರಂಭದಲ್ಲಿ ಚಿತ್ರರಂಗದ ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ನೀಡಲಾಗುತ್ತೆ. ಹಾಗಾದ್ರೆ ಬಹುಮಾನ ಏನು ಅಂತ ಕೇಳ್ತಾ ಇದ್ದೀರಾ? ಕಿರುಚಿತ್ರ ವಿಜೇತ ಸಿನಿಮಾಕ್ಕೆ ಪ್ರಥಮ ಬಹುಮಾನ ಐವತ್ತು ಸಾವಿರ ರೂಪಾಯಿ ಹಾಗೂ ದ್ವಿತೀಯ ಬಹುಮಾನವಾಗಿ ಮೂವತ್ತು ಸಾವಿರ ರೂಪಾಯಿಗಳನ್ನ ನಿಗದಿಪಡಿಸಲಾಗಿದೆ. ಮತ್ತ್ಯಾಕ್ ತಡ, ನೀವು ಕೂಡ ಕಿರುಚಿತ್ರ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾದಲ್ಲಿ ಇಂದೇ ಅರ್ಜಿಗಳಿಗೆ ಸಂಪರ್ಕಿಸಿ. ನೀವು ಕರೆ ಮಾಡಬೇಕಾಗಿರುವಂತಹ ಸಂಖ್ಯೆ ಒಂಬತ್ತು ಆರು ಎಂಟು ಆರು ಐದು ಐದು ಒಂಬತ್ತು ಒಂಬತ್ತು ಐದು ಸೊನ್ನೆ ಅಥವಾ ಒಂಬತ್ತು ಎಂಟು ನಾಲ್ಕು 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 ಐದು ಆರು ಐದು ಸೊನ್ನೆ ಐದು ಅಥವಾ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎಂಟು ನಾಲ್ಕು ನಾಲ್ಕು ಒಂಬತ್ತು ಐದು.